Katera cinema ಬಗ್ಗೆ ಭಾಳಷ್ಟು ಜನ ಕೇಳಾಕತ್ತಿದ್ರಿ. ನಾನು ಫಸ್ಟ್ ಶೋನ ನೋಡಿದ್ದೀನಿ. ಅದು 7:30 ಬುಕ್ ಮಾಡಿದ್ರೆ ನಾನು ಹೋಗೋದು ಭಾಳ ಲೇಟಾಗಿರೋದ್ರಿಂದ ಮತ್ತೆ ಮಿಸ್ ಆಯ್ತು. 10:30 ಶೋ ನೋಡ್ಕೊಂಡು ನೋಡಬೇಕಾಗಿತ್ತು ನಾವು ರೈತರ ಬಗ್ಗೆ ಐತಿ ವಿಷಯ ಅಂತ ಹೇಳಿದಾಗ ನೋಡಿದೆ. ದರ್ಶನ್ ಅವರ ಒಂದು ಆ್ಯಕ್ಟಿಂಗ್ ಏನೈತಿ ಅದು ನಿಜವಾಗ್ಲೂ ಕಣ್ಣೆದುರಿಗೆ ಒಬ್ಬ ರೈತನ ಮಗ, ಒಬ್ಬ ಹೋರಾಟಗಾರರ ಒಂದು ಕಷ್ಟನ ತೋರಿಸ್ಕೊಡ್ತೈತಿ. ನಂಗೆ ಭಾಳ ಖುಷಿ ಆಯ್ತು. ಮತ್ತು ಶ್ರುತಿ ಅವ್ರದ್ದು ಆ್ಯಕ್ಟಿಂಗ್ ಭಾಳ ಚಲೋ ಐತೆ ಅದ್ರಾಗ ನಟನೆ. ರೈತರ ಕಷ್ಟ ಮತ್ತು ಹಿಂದುಳಿದ ವರ್ಗದವ್ರಿಗೆ ಏನು ಕಷ್ಟ ಕೊಡ್ತಾರೋ ಅದನ್ನೆಲ್ಲ ನಿಜ ಜೀವನದಾಗ ನಾವು ಏನು ಅನುಭವಿಸಿರ್ತೇವೋ ಅದು ಸಿನಿಮಾ ಮುಖಾಂತರ ತೋರ್ಸ್ಯಾರ. ಭಾಳ ಖುಷಿ ಆಯ್ತು. ನಾನು ಭಾಳ ದರ್ಶನ್ ಅವರ ಅಭಿನಯ ನೋಡಿ ಭಾಳ ಖುಷಿಪಟ್ಟೆ. ಚಲೋ ಆತು ಪಿಕ್ಚರ್, ಅಡ್ಡಿ ಇಲ್ಲ. ಎಲ್ಲ ರೈತ ಬಾಂಧವರು ಹೋಗಿ ನೋಡಬೇಕು. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ದರ್ಶನ್ ಅವರ ಏನು ಲಾಂಗ್ ಮಚ್ಚ ಹಿಡ್ಕೊಂತಾರ, ಅದನ್ನು ನೋಡೋಕೆ ಭಾಳ ಖುಷಿ ಆಯ್ತು. ಬಾಯ್ಲಿಂದನ ಹೊಡ್ತಿರ್ತಾರೆ, ಒಂದು ಸರಿ ಒಂದು ಕೈಲಿಂದ ಹೊಡ್ತಿರ್ತಾರೆ. ಅದು ಭಾಳ ಸೀನ್ ಭಾಳ ಭಾಳ ಇಷ್ಟ ಆಯ್ತು ನನಗಂತೂ. ಹೆಣ್ಮಕ್ಳ ಬಗ್ಗೆ ಕೆಟ್ಟ ದೃಷ್ಟಿಲಿ ನೋಡೋಂಥ ಗಂಡು ಮಕ್ಕಳನ್ನ ಕಣ್ಣು ಕಿತ್ತ ಒಗಿತಾರೆ. ಯಾಕಂತಂದರೆ ಈ ಜಾತೀಲಿ ನಾನು ಹುಟ್ಟಬೇಕಂತಂದು ಕೇಳಿಕಂದು ಹುಟ್ಟಿರಂಗಿಲ್ಲ ಅಂತ ಹೇಳ್ತಾರೆ. ಅದು ನಿಜ. ಮೇಲ್ ಜಾತಿ ಕೆಳಗೆ ಜಾತಿ ಅಂತಂದು ಜಗಳಾಡೋದನ್ನ ಮೊದ್ಲು ಬಿಡ್ರಿ ಅಂತಾರೆ. ಅದನ್ನ ಮೊದ್ಲು ನಾವು ಕಲಿಬೇಕು ಕೂಡ. ಹಾಗಾಗಿ ಮನುಷ್ಯತ್ವಕ್ಕೆ ಬೆಲೆ ಕೊಡಬೇಕು. ನಾನು ಅವಾಗವಾಗ ಹೇಳ್ತಾನೆ ಇರ್ತೀನಿ, ಸಿನಿಮಾ ನೋಡೆಲ್ಲ ಮನುಷ್ಯತ್ವಕ್ಕೆ ಬೆಲೆ ಕೊಡಬೇಕು. ಏನೈತಿ, ಮನುಷ್ಯಕ್ಕಿಂತ ದೊಡ್ಡ ಜಾತಿ ಇನ್ನೊಂದಿಲ್ಲ. ಅದು ನಿಜವಾದ ದೊಡ್ಡ ಮನುಷ್ಯತ್ವ ವಿಷಯ. ಮತ್ತು ಇದು ರೈತರ ಸಬ್ಜೆಕ್ಟ್ ಆಗಿರೋದ್ರಿಂದ ಈ ಕಥೆಗಳು ರೈತ ಒಂದು ಹೋರಾಟಗಾರರಿಗೆ ಬಡವರ ಜೀವನದಲ್ಲಿ ಆದಂಥ ಒಂದು ಘಟನೆಗಳು ತೋರಿಸ್ಕೊಟ್ಟಾರ. ಆಲ್ಮೋಸ್ಟ್ ನಮ್ಮ ಉತ್ತರ ಕರ್ನಾಟಕದಾಗ ಈ ಥರ ಸ್ಟೋರಿ ಅದಾವು. ಎಲ್ಲಪ್ಪ ಅಂತಂದ್ರೆ ಇಲ್ಲೇ ನಮ್ಮ ಧಾರವಾಡ ಜಿಲ್ಲೆ ನವಲಗುಂದ ತಾಲೂಕು ಅಣ್ಣಿಗೇರ್ಯಾಗನ ವಿಷಯ ಒಂದು 10 ವರ್ಷನ 11 ವರ್ಷದ ಹಿಂದೆ, 10 ವರ್ಷದ ಹಿಂದೆ ತಲೆ ಬುರುಡಿ ಸಿಕ್ಕವು ಅಂತಂದು ಹೇಳಿದರು. ಅದನ್ನ ಪಿಕ್ಚರ್ ನೋಡಿದಾಗ ನನಗೆ ಎಲ್ಲ ನೆನಪು ಬರಾಕತ್ತಿತ್ತು. ಏನೇನಪ್ಪ ಅಂತಂದು ನಮ್ಮ ಉತ್ತರ ಕರ್ನಾಟಕ ಭಾಗದೊಂದು ಸ್ವಲ್ಪ ಐತಿ ಅದ್ರಾಗ, ಇಲ್ಲ ಅಂತಲ್ಲ ಐತಿ. ಈ ನಮ್ಮ ಹೋರಾಟಗಾರ ಕಥೆನೂ ಐತಿ.
ಏನು ಬುರುಡೆಗಳು ಸಿಕ್ಕಿದ್ದು, ಏನು 1000 ಮೇಲೆ ಸಿಕ್ಕವು ಎಲ್ಲೇ ನಮ್ಮ ಅಣ್ಣಿಗೇರ್ಯಾಗ. ಕೆಲವು ಜನ ಎಂತಿದ್ರು, ಕಳಸಾ ಬಂಡೂರಿ ಹೋರಾಟ ಮಾಡಬೇಕಾದಾಗ ರೈತರು ತಲೆ ಬುರುಡೆ ಅಂತ ಹೇಳಿದ್ರು. ಇನ್ನು ಕೆಲವ್ರು ಏನಂತಾರೆ, ರೋಗ ಬಂದು ಭಾಳ ಬರಗಾಲ ಬಂದಾಗ ಅಂತ ಒಂದು ರೋಗ ಬಂದಿತ್ತು, ಎಲ್ಲರೂ ಜನ ಭಾಳ ಸಾಯ್ತಾಯಿದ್ರು, ಅವ್ರ ತಲೆ ಬುರುಡೆ ಅಂತ ಹೇಳ್ತಿದ್ರು. ನಾವು ಕೇಳಿದ್ದೇವೆ ಕೂಡ. ಅದೊಂದು ಆ ಪಿಕ್ಚರ್ನಾಗೈತಿ, ಅದನ್ನು ಚೇಂಜಸ್ ಮಾಡ್ಯಾರ ಅಷ್ಟೆ. ಮತ್ತು ಇವರು 1 ರೂಪಾಯಿದಾಗ 4ನೇ ಭಾಗ ಅಷ್ಟೇ ಮಾಡ್ಯಾರ, 12ನೇ ಭಾಗ ಇನ್ನೂ ಇವ್ರಿಗೆ ಗೊತ್ತಿಲ್ಲ ಸ್ಟೋರಿ, ನಮಗೆ ಗೊತ್ತದವು. ಮಾಲಾಶ್ರೀ ಇದು ಮಾಡಕ್ಕೆ ಬಂದಿದ್ಲು, ಏನು ಸಿನಿಮಾ ಪ್ರಮೋಷನ್ಗೋಸ್ಕರ ಬಂದಿದ್ರು, ಪ್ರಚಾರಕ್ಕೋಸ್ಕರ ಬಂದಿದ್ರು ಇವರು. ಬಂದಾಗ ಏನು ಹೇಳಿದರು, ಅಲ್ಲಿ ಶಾಲ್ನ ತಿರುಗಿಸಿದ್ರು ಸ್ಟೇಜ್ ಮೇಲೆ. ಅವರು ಒಂದು ಸಿನಿಮಾದವರು, ಸಿನಿಮಾನ ಅವರು ಒಂದು ಪ್ರಮೋಷನ್ಗೋಸ್ಕರ ಶಾಲ್ ತಿರುಗಿಸಿದ್ರು. ನಾವು ರೈತರು, ನಮ್ಮ ಕಷ್ಟ ಐತಿ, ನಮ್ಗೆ ನ್ಯಾಯ ಕೊಡಿಸ್ರಿ ಅಂತ ಶಾಲ್ ತಿರುಗಿಸ್ತೀವಿ. ಇವಾಗ ಅವರು ಸಿನಿಮಾಗೋಸ್ಕರ ಅವ್ರು ಶಾಲ್ ತಿರುಗಿಸಿದ್ರು. ಅದ ಕಷ್ಟ ಬಂದಾಗ ರೈತರ ಜೊತೆಗೆ ಹೆಜ್ಜೆ ಹಾಕಿ ಬೀದಿಲಿ ನಾವು ಕುತ್ಕೊಂಡು ಹೆಂಗೆ ಶಾಲ್ ತಿರುಗಿಸ್ತೇವೆ ನೋಡ, ಹಂಗೆ ಶಾಲ್ ತಿರುಗಿಸಿದ್ರೆ ಇನ್ನೂ ಭಾಳ ಖುಷಿ ಆಕಿತ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ಯಾರು ರೈತ ಹೋರಾಟಗಾರರನ್ನು ಕರೆದಿಲ್ಲ, ಯಾರನ್ನೂ ಇಲ್ಲ. ಎಷ್ಟೋ ವರ್ಷಗಳಿಂದ ರೈತ ಪರ ಹೋರಾಟ ಮಾಡ್ಕೊಂಡು ಬಂದಾರ, 40 ವರ್ಷ 30 ವರ್ಷದಿಂದ. ಅವ್ರನ್ನೆಲ್ಲ ಕರೆಸಿ ಇವರು ಅವ್ರ ಮುಖಾಂತರನ ಒಂದು ಸಿನಿಮಾ ಬಿಡುಗಡೆ ಮಾಡಿದ್ರೆ ಇನ್ನೂ ಭಾಳ ಖುಷಿ ಆಕೈತಿ. ಎಲ್ಲೆಲ್ಲಿ ಒಂದು ಇಷ್ಟಿಷ್ಟು ಕರೆದಿರ್ರಿ. ನಮ್ಗೆ ದರ್ಶನ್ ಅವ್ರು ನೋಡ್ಬೇಕು ಅನಿಸ್ತು, ಅವ್ರ ಮೇಲಿರೋ ಅಭಿಮಾನಕ್ಕೆ ನಾನು ಸಿನಿಮಾ ನೋಡಿದೆ. ಅವ್ರ ಆ್ಯಕ್ಟಿಂಗಿಗೆ ಎರಡು ಮಾತಿಲ್ಲಪ್ಪ ಹೇಳಕ್ಕೆ, ಭಾಳ ಚಂದ ಮಾಡ್ಯಾರ ಸಿನಿಮಾನ. ದರ್ಶನ್ ಅವ್ರನ್ನ ನಾನು ನೋಡ್ಬೇಕು ಆ ಸಿನಿಮಾದಾಗ ಹೋದ್ರೆ. ಹೀರೋಣಿದೇನು ಪಾತ್ರ ಇಲ್ಲ ಅದ್ರಾಗ, ಹೀರೋಣಿ ಅಷ್ಟೊಂದು ಇದಿಲ್ಲ. ಶ್ರುತಿ ಅವ್ರದ್ದು ಆ್ಯಕ್ಟಿಂಗ್ ಭಾಳ ಚಲೋ ಐತಿ. ಇರೋದು ಹೇಳ್ಬೇಕು, ನಾವು ಎಲ್ಲ ಇದು ಮಾಡೋಕೆ ಹೋಗಂಗಿಲ್ಲ. ಭಾಳ ನಿಜವಾಗ್ಲೂ ಒಬ್ಬ ಬಡ ಹೆಣ್ಮಗಳು ಹೆಂಗಿರ್ತಾಳ ಅಂಥ ಒಂದು ಪಾತ್ರದಾಗ ಶ್ರುತಿಯವರು ಮಾಡಿದ ಒಂದು ಪಾತ್ರ ಯಾವತ್ತೂ ಮರೆಯೋಕ್ಕಾಗಂಗಿಲ್ಲ. ಅಷ್ಟು ಚಂದ ಮಾಡ್ಯಾರ. ಯಾಕಂದ್ರೆ ಅವ್ರು ನಮ್ಮ ಉತ್ತರ ಕರ್ನಾಟಕದವ್ರು. ಭಾಳ ಅಭಿನಯದಾಗ ಅವರು ಅಭಿನಯ ಮಾಡ್ಯಾರ ಅಂತ ಹೇಳಂಗಿಲ್ಲ. ನಿಜವಾಗ್ಲೂ ಜೀವನ ಅವ್ರು ಕಷ್ಟದಾಗ ಅನುಭವ್ಸಾಕತ್ತಿದ್ರು ಅಂತ ಅನ್ಸಾಕತ್ತಿರ್ತೈತೆ ಆ ಪಿಕ್ಚರ್ ನೋಡಿದಾಗ. ನಮ್ಮ ಹುಬ್ಬಳ್ಳಿ ಧಾರವಾಡದವ್ರು ಭಾಳ ಬೆಂಬಲ ಕೊಡ್ತಾರೆ ಸಿನಿಮಾ ನೋಡಕತ್ರ. ಭಾಳ ಮೊದಲು ದರ್ಶನ್ ಅವ್ರ ಫ್ಯಾನ್ಸ್ ಭಾಳ ಇರೋದಂದ್ರೆ ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ಅಂತ ಹೇಳ್ಬೋದು. ಹುಬ್ಳಿ ಧಾರವಾಡದಾಗ ಕೇಕಿ ಹೊಡ್ರ ಹುಡುಗರು ಭಾಳ ಖುಷಿ ಆಗದ ನನಗೆ. ಏ ಡಿ ಬಾಸ್ ಡಿ ಬಾಸ್ ಅನ್ನೋರು. ದರ್ಶನ್ ಅವರ ಒಂದು ಆ್ಯಕ್ಟಿಂಗ್, ಹೆಣ್ಮಕ್ಳ ಮ್ಯಾಗಿರುವಂಥ ಗೌರವ ಆ ಪಿಕ್ಚರ್ನ ಭಾಳ ಚೆಂದಾಗಿ ತೋರಿಸ್ಕೊಟ್ಟಿದ್ದಾರೆ. ನನಗೆ ಭಾಳ ಹೆಮ್ಮೆ ಐತಿ. ಭಾಳ ಧನ್ಯವಾದಗಳು ದರ್ಶನ್ ಸರ, ಭಾಳ ಚೆನ್ನಾಗಿ ಅಭಿನಯಿಸಿದ್ದೀರಿ. ಕಾಂತಾರಕ್ಕಿಂತ ನಿಮ್ಮದು ಸಿನಿಮಾ 10 ಕೈ ಮೇಲೆ ಐತೆ ಅಂತ ಹೇಳಕ್ಕೆ ಇಷ್ಟಪಡುತ್ತೀನಿ ನಾನು. ಭಾಳ ಚೆಂದ ಮಾಡಿದಿರಿ ನೀವು. ಭಾಳ ಬಡವ್ರ ಮಗ, ರೈತರ ಮಗ ಎಷ್ಟು ಕಷ್ಟಪಟ್ಟಾನ.
ಅನ್ನೋದನ್ನು ಆ ಪಿಕ್ಚರ್ನಾಗ ತೋರ್ಸ್ಯಾರ. ಮತ್ತು ಅನ್ಯಾಯದ ವಿರುದ್ಧ ಧ್ವನಿ ಎತ್ತೋರಿಗೆ ಸುಳ್ಳು ಸುಳ್ಳು ಕೇಸ್ ಹಾಕ್ತಾರಲ್ಲ, ಹಂಗೆ ಒಂದು ದರ್ಶನ್ ಅವ್ರ ಒಂದು ಸೀನ್ ಬರ್ತೈತಿ. ಏನಪ್ಪ ಅಂತಂದ್ರೆ, ಗಂಧದ ಇದನ್ನ ಕಟ್ಗಿನ ನೀನು ಕಳುವು ಮಾಡಿ ಇಟ್ಕೊಂಡಿದ್ದೆ ಅಂತಂದು ಒಂದು ಸುಳ್ಳು ಕೇಸಿನ ಮೇಲೆ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಅವಾಗ ಹೇಳ್ತಾರೆ, ದರ್ಶನ್ ಅವ್ರಿಗೆ ಹೊಡಿತಿರ್ತಾರೆ, ಏಯ್ ಹೆಂಗೆ ಏನು ಮಾಡಿದ್ಯೋ, ಸರಿಯಾಗಿ ಒಪ್ಪಿಗಳು ಅಂತಿರ್ತಾರೆ. ಅವಾಗ ದರ್ಶನ್ ಅವರು ಒಂದು ಮಾತು ಹೇಳ್ತಾರೆ, ಸುಮ್ಮನೆ ಸುಳ್ಳು ಮಾತು ಮಾತಾಡಬೇಡ್ರಿ, ಸುಳ್ಳು ಆರೋಪ ಹೊರಿಸ್ಬೇಡ್ರಿ, ರೈತರ ಪರ ನಾ ಇದ್ದೇನೆ, ಯಾಕೆ ಅದಿಯೇ ಯಾಕೆ ನಿಂತ್ಕಂಡು ಅಂತಂದು ಕೇಳ್ರಿ, ಹೇಳ್ತೇನೆ. ಅದು ಬಿಟ್ಟು ಸುಳ್ಳು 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 ಮಾತಿಲ್ಲಿ ಹೇಳಿ ನನ್ನ ಹೊಡಿಬೇಡ್ರಿ, ಸುಳ್ಳು ಆರೋಪ ಮಾಡಬೇಡ್ರಿ ಅಂತ ಹೇಳ್ತಿರ್ತಾರೆ ನಗು ನಗುತ್ತಾ. ಅದು ನಮ್ಮ ರಿಯಲ್ ಲೈಫ್ನಾಗ ನಿಜವಾಗ್ಲೂ ನಡಿತೈತಿ. ಅವಾಗ ಎಷ್ಟು ಕೇಕಿ ಹೊಡಿತಾರೆ ಗೊತ್ತಾ? ಈಗ ನಮ್ಮ ನಿಜವಾದ ಒಂದು ಲೈಫ್ನಾಗ, ಜೀವನದಾಗ ನಾವು ನಿಜವಾಗ್ಲೂ ಹೋರಾಟ ಮಾಡ್ತೀವಿ, ಮನೆ ಮಠ ಎಲ್ಲ ತ್ಯಾಗ ಮಾಡಿ ಬಂದು ಎಷ್ಟೇ ಕಷ್ಟ ಅನುಭವಿಸಿರ್ತೀವಿ. ನಾವು ಕೂಡ ಎಷ್ಟೆಷ್ಟು ಸರ್ಕಾರ ಎದುರ್ಕೊಂಡೀವಿ, ರಾಜಕಾರಣಿಗಳು ಎದುರ್ಕೊಂಡೀವಿ, ರೈತರ ಪರವಾಗಿ ಧ್ವನಿ ಎತ್ತಿದಾಗ ಕಷ್ಟಪಟ್ಟಿದ್ದೇವೆ. ರೀಲ್ಗಿರೋ ಬೆಲೆ ರಿಯಲ್ಗಿಲ್ಲ, ಅದೊಂದು ಬೇಜಾರು. ಹೋರಾಟಗಾರರಿಗೆ ಬೆಂಬಲ ಕೊಡ್ರಿ ಮೊದ್ಲು. ಇದು ರೈತರ ಸಿನಿಮಾ, ಪ್ರತಿಯೊಬ್ಬರು ರೈತರು ನೋಡಬೇಕು. ದರ್ಶನ್ ಅವ್ರಿಗೆ ಎಷ್ಟು ಇದು ಹೇಳಿದ್ರು ಸಾಲದು, ಬೇರೆ ಯಾರು ಆ ಪಾತ್ರಕ್ಕೆ ಜೀವ ತುಂಬಕ್ಕಾಗ್ತಿದ್ದಿಲ್ಲ, ಇವ್ರು ತುಂಬಿದಾರ, ಭಾಳ ಖುಷಿ ಐತಿ. ಸಿನಿಮಾ ಟಾಕೀಸಿಗೆ ಹೋಗೇ ನೋಡಿವಪ್ಪ, ಏನು ಹೇಳಕ್ಕೆ ಟೈಮ್ ಇರಲಿಲ್ಲ ಅಷ್ಟ, ಭಾಳ ಜನ ಮೆಸೇಜ್ ಹಾಕ್ತಾಯಿದ್ರು. ನಮ್ಮ ರೈತರ ಬಗ್ಗೆ ಏನು ವಿಷಯ ಐತೆ ಅಂತ ತಿಳ್ಕೊಬೇಕಲ್ಲ. ನಾವು ಹಾಡು ಕೇಳಿ ಕೇಕಿ ಹೊಡ್ರಲ್ಲ, ಸಿನಿಮಾದಾಗ ಕತೆ ಏನೈತೆ ಅಂತ ಹೇಳೋರು. ಭಾಳ ಚಲೋ ಐತಿ. ನನಗೆ ಮಾತ್ರ ಸಿನಿಮಾ ಭಾಳ ಇಷ್ಟ ಆಯ್ತು, ಪಸಂದ್ ಐತಿ. ನಮ್ಮ ಉತ್ತರ ಕರ್ನಾಟಕದವ್ರು ಎಲ್ಲರೂ ಪಸಂದ್ ಮಾಡ್ಯಾರ ಅದನ್ನು ಪಿಕ್ಚರ್ನ. ನಮ್ಮ ರೈತರಿಗೆಲ್ಲರಿಗೂ ಇಷ್ಟ ಆಯಿತು. ಕಾಂತಾರ ಪಿಕ್ಚರಿಗೆ ಅವಮಾನ ಯಾವತ್ತೂ ಮಾಡಿಲ್ಲ. ಭಾಳ ಚಂದ ಐತಿ, ಅದಕ್ಕಿಂತ ಭಾಳ ಚಂದ ಐತಿ, ಅದಕ್ಕಿಂತ ಭಾಳ ಕಷ್ಟ ಐತಿ ಇದ್ರಾಗ ಅಂತ ಹೇಳಿದ್ದೆ ಅಷ್ಟೆ. ಕಾಂತಾರ ಪಿಕ್ಚರ್ ನಾವು ಭಾಳ ಲೈಕ್ ಮಾಡಿದ್ದೀವಿ ಅನ್ನೋದನ್ನು ಮರಿಬೇಡ್ರಿ. ಕಾಂತಾರದಾಗನ ಬಡವ್ರ ಕಷ್ಟ ಏನನ್ನೋದೈತಿ. ಹಂಗೆ ಈ ಸಿನಿಮಾದಾಗ ಕೂಡ, ಕಾಟೇರ ಸಿನಿಮಾದಾಗ ರೈತರ ಪ್ರತಿಯೊಂದನ್ನು ಭೂ ಸುಧಾರಣೆ ಕಾಯ್ದೆ ತಿದ್ದುಪಡಿ ಏನು ಮಾಡೋಕೆ ಇವರು ಇದು ಮಾಡಿದ್ರು, ಅದ್ರ ಬಗ್ಗೆ ಎಲ್ಲನ ವಿವರವಾಗಿ ತಿಳಿಸಿ ಹೇಳಿದಾರ. ಎಲ್ಲ ರೈತರು ನೋಡ್ರಿ, ಎಲ್ಲ ಅರ್ಥ ಆಗ್ತೈತಿ. ಇಂದಿರಾ ಗಾಂಧಿಯವರಿಂದ ರೈತರಿಗೆ ಎಷ್ಟು ಒಳ್ಳೆಯದಾಗಿತ್ತು, ಜನರಿಗೆ ಎಷ್ಟು ಒಳ್ಳೆಯದಾಗಿತ್ತು ಅನ್ನೋದನ್ನು ಆ ಸಿನಿಮಾ ನೆನಪು ಮಾಡ್ತೈತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾವತ್ತು ಇಂದಿರಾ ಗಾಂಧಿಯವರು ಬಡವ್ರ ಪರವಾಗಿದ್ದರು, ರೈತರ ಪರವಾಗಿದ್ದರು ಅನ್ನೋದನ್ನು ಕಾಟೇರ ಸಿನಿಮಾ ನೆನಪು ಮಾಡ್ತೈತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾವು ಒಬ್ಬ ಹೆಣ್ಮಗಳು, ಇಂದಿರಾ ಗಾಂಧಿಯವರು ಯಾವತ್ತೂ ಹೆಣ್ಮಕ್ಳಿಗೆ ನೋಯಿಸಿಲ್ಲ, ಬಡವ್ರಿಗೆ ನೋಯಿಸಿಲ್ಲ, ಹೆಣ್ಮಕ್ಳಿಗೆ ಆಶೀರ್ವಾದ ಮಾಡಿದಾರ.
ಬಡವ್ರಿಗೆ ಬಡವ್ರ ಪರ ಇರತಕ್ಕಂಥ ರಾಜಕಾರಣಿಯವರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ ಸಿನಿಮಾದಾಗ ಇಂದಿರಾ ಗಾಂಧಿಯವರ ಒಂದು ನೆನಪು ಕೂಡ ಅವ್ರು ತೊಗೊಂಬಂದಾರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ದರ್ಶನ್ ಸರ, ನಿಮ್ಮ ಸಿನಿಮಾಗಳು ಇಂಥವು ಸಾವಿರ ಬರಲಿ ಅಂತಂದು ಕೇಳ್ಕೊತೀವಿ. ನಮಸ್ಕಾರ.